ವಿವಿಧ ಯೋಜನೆಗಳನ್ನು ಫಲಾನುಭವಿಗಳಿಗೆ ವಿತರಿಸಿದ ಶಾಸಕ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ರಾಜ್ಯ ಸರ್ಕಾರದಿಂದ 2021-22ನೇ ಸಾಲಿನಲ್ಲಿ ತಾಲೂಕಿನ ಅಲ್ಪಸಂಖ್ಯಾತರಿಗೆ ಗಂಗಾ ಕಲ್ಯಾಣ ಯೋಜನೆ ಸೇರಿದಂತೆ ವಿವಿಧ ಯೋಜನೆಗಳು ಅರ್ಹ ಫಲಾನುಭವಿಗಳಿಗೆ ಮಂಜೂರಾಗಿದ್ದು, ಓರ್ವ ಫಲಾನುಭವಿಗೆ 3 ಲಕ್ಷ ವೆಚ್ಚದಂತೆ ಬೋರ್ವೆಲ್, ವಿದ್ಯುತ್ ಸಂಪರ್ಕ, ವಿದ್ಯುತ್ ಪರಿವರ್ತಕ, ಪಂಪು, ಮೋಟಾರು, ಪೈಪುಗಳು, ಬೋರ್ಡ್ ಸೇರಿದಂತೆ ಅಗತ್ಯ ಸಾಮಗ್ರಿಗಳನ್ನು ಗಂಗಾ ಕಲ್ಯಾಣ ಯೋಜನೆಯ ಫಲಾನುಭವಿಗಳಿಗೆ ಕಲ್ಪಿಸಲಾಯಿತು. ತಾಲೂಕಿನ ವಿವಿಧೆಡೆಯ ಅರ್ಹ ಫಲಾನುಭವಿಗಳಿಗೆ ಕ್ಷೇತ್ರದ ಶಾಸಕರಾದ ಡಾಕ್ಟರ್ NT ಶ್ರೀನಿವಾಸರವರು ವಿತರಿಸಿದರು. ಜಿಲ್ಲಾ ಅಲ್ಪಸಂಖ್ಯಾತರ ಇಲಾಖಾಧಿಕಾರಿ ಬಾಷಾ ಮತ್ತು ವಾಲ್ಮೀಕಿ ಸಮುದಾಯದ ಮುಖಂಡ NT Thimmanna ಭಾಗವಹಿಸಿದರು. ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಜರಿದ್ದರು. ವಿವಿಧ ಜನಪ್ರತಿನಿಧಿಗಳು ಹಾಗೂ ಮುಖಂಡರು, ನಾಗರಿಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವಿಜಯ ಋಷಭೇಂದ್ರ, MAHAYUDHA NEWS, Kudligi.
Okay sir. Okay sir. Okay sir. Okay sir.
ಅದು ಕೊಡ್ರಿ ಒಂದು ಐಟಮ್ಸ್ ಸರ್. ಪೈಪು ಕೈ ಕೊಡು. ಹಾಂ, ಹಂಗೆ ಹಿಡ್ಕೊಂಡು ಕೊಡು.
ಇಲ್ಲ, ಕವರ್ ಹಾಕತ್ತ ಸ್ವಲ್ಪ ಹಿಂದೆ ಸರ್ಕೊಳ್ರಿ.
ಇದೆಲ್ಲ ಬರಲಿ ಕೆಳಗೆಲ್ಲ. ತಿರ್ಗಿ ಹಿಡಿದು ನಿಮ್ಮ ಕಡೆ.
ಯಾರೋ ಅವ್ರ ಕೈಯಾಗ ಕೊಟ್ಟು ಬಿಡ್ಬೇಕಾರಲ್ಲಿ.
ನಿಗಮ, ವಿಜಯನಗರ ಜಿಲ್ಲೆ 2020-21, 21-22ನೇ ಸಾಲಿನ ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಕೊರೆದಂತಹ ಕೊಳವೆಬಾವಿ ಕೊರೆದಂತಹ ಫಲಾನುಭವಿಗಳಿಗೆ ಇದು ತಮ್ಮ ಒಂದು ಅಧ್ಯಕ್ಷತೆಯಲ್ಲಿ, ತಮ್ಮ ಒಂದು ಅಧ್ಯಕ್ಷತೆ ಮುಖಾಂತರ ಫಲಾನುಭವಿಗಳಿಗೆ ಸರ್ ಇವತ್ತು ಪಂಪು ಮೋಟಾರು ಪೈಪು ವಿತರಣಾ ಕಾರ್ಯಕ್ರಮ ಇಟ್ಕೊಂಡಿದೆ ಸರ್. ತಮ್ಮ ಒಂದು ಅಧ್ಯಕ್ಷತೆಯಲ್ಲಿ ನಡೆಸ್ಕೊಡ್ಬೇಕಂತ ಇಲ್ಲಿ ಕೇಳ್ಕೊತೀನಿ ಸರ್. ಇದು ಘಟಕ ವೆಚ್ಚ ಬಂದ್ಬಿಟ್ಟು ಟೋಟಲ್ 3 ಲಕ್ಷ ಸರ್. 3 ಲಕ್ಷ drilling amount, pump motor amount ಅಂತ ಹೇಳ್ಬಿಟ್ಟು ಸೆಪರೇಟ್ ಮಾಡ್ತೀವಿ ಸರ್. ಮತ್ತು ಕೆಬಿ ಅಂತ ಹೇಳ್ಬಿಟ್ಟು ಎನರ್ಜೇಷನ್ಗೆ ಟೋಟಲ್ 90,000 ಡೆಪಾಸಿಟ್ ಸರ್, 15,000 ಡೆಪಾಸಿಟ್ ಸರ್, 75,000 ಬಂದ್ಬಿಟ್ಟು ಇನ್ಸ್ಪೆಕ್ಷನ್ ಪಂಪ್ ಮೋಟರ್ ವಿತರಣೆ 15. ಈಗಾಗಲೇ ಕೆಬಿಗೆ ಸಂಬಂಧಪಟ್ಟ ಫಲಾನುಭವಿಗಳಿಗೆ ಅವ್ರ ದಾಖಲಾತಿ ಯಾವ ರೀತಿ ಸಬ್ಮಿಟ್ ಮಾಡಿದ್ದಾರೆ, ಅದೇ ರೀತಿ ಸರ್ ನಮ್ಮ ಇಲಾಖೆ ಕಚೇರಿಯಿಂದ ಈಗಾಗಲೇ ಕೆಬಿಗೆಲ್ಲ ನಾನು ಲೆಟರ್ ಎಲ್ಲ ಕೊಟ್ಟಿದ್ದೀನಿ ಸರ್. ನಮ್ಮ ಕೆಲಸ ನಡೀತದೆ ಸರ್. ಅದಾಗ್ತಾನೆ ಇಮಿಡಿಯೇಟ್ಲಿ ಅವರಿಗೆ ವಿತರಣೆ ಮಾಡ್ಕೊಡ್ತೀವಿ. ಸೊ ಇದೇ ರೀತಿ ಕೂಡ ಇನ್ನು 22-23, 23-24ನೇ ಸಾಲಿನ ಕೂಡ ಇನ್ನು ಟೆಂಡರ್ ಪ್ರೋಸೆಸ್ ನಡೀತಾ ಇದೆ ಸರ್. ಅದಾಗ್ತಾನೆ ಇಮಿಡಿಯೇಟ್ಲಿ ಟೆಂಡರ್ ಮಾಡಿಕೊಟ್ಟು ಬಿಲ್ ಮಾಡಿಸ್ಕೊಟ್ಟು ಅವ್ರಿಗೆ ಕನೆಕ್ಷನ್ ಕೊಡ್ತೀವಿ ಕಾರ್ಯಕ್ರಮ ಮಾಡ್ತೀವಿ.
ಈಗ ಇದರಲ್ಲಿ ಪಂಪ್ ಮೋಟ್ರು, ಬೋರ್ವೆಲ್ ವೆಚ್ಚ ಬರುತ್ತೆ.
ಹೌದು ಸರ್, ಹೌದು ಸರ್. ಟೋಟಲ್ 3 ಲಕ್ಷ ಸರ್ ಇದು. ವಿದ್ಯುತ್ ಎಲ್ಲ ಸೇರಿ ಸರ್ 3 ಲಕ್ಷ ಸರ್ ಇದು.
ವಿದ್ಯುತ್ಕರಣ ಅದ್ರಲ್ಲಿ ಸೇರುತ್ತಾ?
ಟೋಟಲ್ ಸರ್ 3 ಲಕ್ಷ ಸರ್ ಇದು ಘಟಕ ವೆಚ್ಚ, ಯೂನಿಟ್ ಕಾಸ್ಟು.
ಅದು ಎಲ್ಲಿದ್ರೂ ಹಾಕ್ಕೊಡ್ತಾರೆ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ವಿದ್ಯುತ್
ಅಲ್ಲಿ TC ನೋಡ್ತಾರೆ ಸರ್. TC ಏನೋ ಅವಶ್ಯಕತೆ ಇದ್ದರೆ ಅಲ್ಲಿ ನೋಡ್ತಾರೆ ಸರ್, ಕೇಬಲ್ ಸರ್ವೆ ಮಾಡ್ತಾರೆ ಸರ್. ಅವಶ್ಯಕತೆ ಇದ್ರೆ ಮಾತ್ರ ಅಲ್ಲಿ ಮಾಡ್ಕೊಡ್ತಾರೆ ಸರ್. ಅಂದರೆ ಎಲ್ಲರಿಗೂ ಸುತ್ತಮುತ್ತಲು ಕೂಡ ಅನುಕೂಲ ಆಗ್ಬೇಕು ಸರ್, ಮಾಡ್ಕೊಡ್ತಾರೆ ಸರ್. ಸರ್ ಈ ಒಂದು ಫಲಾನುಭವಿ ಬಂದಿದೆ ಸರ್, ಎಲ್ಲರೂ ಬಂದಿದೆ ಸರ್.
ಈಗ ಫಲಾನುಭವಿಗಳೆಲ್ಲ ಬಂದಿದಾರಲ್ಲ, ಬಂದಿದ್ದಾರೆ.
ಸೊ ಒಬ್ಬೊಬ್ಬರು ಹಾಂ ಸರ್, ಹಾಂ ಸರ್, ಹೇಳಿ ಸರ್.
ವಿತರಣಾ ಕಾರ್ಯಕ್ರಮ ಮಾಡೋಣ. ನಾನು ಒಂದು 2 ಮಾತು ಅಲ್ಲ, ಕೊಟ್ಟು ಎಲ್ಲ
ಹಾಗೆ ನಿಗಮದ ಪರವಾಗಿ ಹೃತ್ಪೂರ್ವಕ ಸ್ವಾಗತ ಬಯಸುತ್ತೇನೆ. ಹಾಗೂ ಮುಖಂಡರಾದಂತಹ NT ತಮ್ಮಣ್ಣವರು ಕೂಡ ಬಂದರು ಸರ್, ಅವರಿಗೆ ಕೂಡ ನಮ್ಮ ನಿಗಮದ ಪರವಾಗಿ ನಿಮಗೆ ಹೃತ್ಪೂರ್ವಕ ಸ್ವಾಗತ ಬಯಸುತ್ತೇನೆ. ಹಾಗೂ ಕೂಡ್ಲಿಗಿನ ಸಮಸ್ತ ಏನ್ ನಾಗರಿಕರು ಬಂದಿರಾ, ಹಿರಿಯರು, ಅಣ್ಣರು, ಎಲ್ಲರೂ ಮುಖಂಡರಿದ್ರ, ತಮಗೆಲ್ಲರಿಗೂ ನಿಗಮದ ಪರವಾಗಿ ಹೃತ್ಪೂರ್ವಕ ಸ್ವಾಗತ. ಹಾಗೂ ನಮ್ಮ ಮಾಧ್ಯಮ ಮಿತ್ರರು ಬಂದರೆ ಅವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸುತ್ತೇನೆ. ಜಿಲಾನ್
ಇಲ್ಲ, ಇಲ್ಲ.
ಸರ್. ಇಲ್ಲ ಇಲ್ಲ ಬಿಡು. ಅವು ಫೋಟೋ ನೆರಳು ಬೀಳ್ತದಲ್ಲ ಸರಿ. ಲೈವ್ ಐತೆ ಸರ್. ಈ ಕಡೆ.
ಅಲ್ಲೋ ಭಾಷಾ.
Okay sir.
ಮನಸ್ಸಿಂದ ನಾವು ಬೇಡ್ಕೊಂಡು ಮಾಡಿದಕ್ಕೆ ತುಂಬಾ ನೀರ್ ಬಂದಿದ್ದು ನಾನು ನಿಜವಾಗ್ಲೂ ಬಹಳ ಖುಷಿ ಆಯ್ತು. ಅದೇ ತರ ಏನಿದು ನೋಡಿ, ಇದು ನಾವೆಲ್ಲ ಅನ್ಕೊಂತೀವಿ ಏನೋ ಸುಮ್ಮನೆ ಯಾರೋ ಇದನ್ನ ಏನಾನೋ ಉಪಯೋಗ ಮಾಡ್ಕೊಂಡ್ಬಿಡ್ತಾರೆ, ಸುಮ್ಮನೆ ಇದು ಗೌರ್ಮೆಂಟು ಸುಮ್ಮನೆ ಏನೋ ತೇಪೆ ಹಚ್ಚಕ್ಕೆ ಎಲೆಕ್ಷನ್ಗೋಸ್ಕರ ರಾಜಕೀಯಕ್ಕೋಸ್ಕರ ಇವೆಲ್ಲ ಮಾಡ್ತಾರೆ ಅಂತ ಹೇಳ್ತಾರೆ. ಆದ್ರೆ ಇಂಥ ಕೆಲವೊಂದು ಈಗ ನೇರ ಸಾಲ ಆಗ್ಲಿ, ನನ್ಗೆ ಅತಿ ಹೆಚ್ಚು ಒತ್ತಡ ಸದ್ಯಕ್ಕೆ ಇರೋಂಥ ಒಂದು ಈ ಸದ್ಯಕ್ಕೆ ಅಂತಂದ್ರೆ ಈ ನಿಗಮಗಳದ್ದು ನಿರ್ಧಾರ ಮಾಡೋದನ್ನ, ಫಲಾನುಭವಿಗಳನ್ನ ಆಯ್ಕೆ ಮಾಡೋದು ಅತ್ಯಂತ ಕಠಿಣ ನಿರ್ಧಾರ ಆಗ್ಬಿಟ್ಟಿದೆ. ಈಗ ನೇರ ಸಾಲ ಆಗಿರ್ಬೋದು, ಗಂಗಾ ಕಲ್ಯಾಣ ಆಗಿರ್ಬೋದು, ಸ್ವಾವಲಂಬಿ ಸಾರಥಿ ಆಗಿರ್ಬೋದು. ಸೊ ಈಗ ನಮ್ಮ ಮುಂದಿನ ಗುರಿ ಏನಪ್ಪಾ ಅಂತಂದ್ರೆ, ಆಯ್ತಾ, ಏನ್ ಇವೆಲ್ಲ ಅರ್ಜಿ ಹಾಕಿದಾರೆ ಅವ್ರಿಗೆಲ್ಲ ಮುಂದಿನ ದಿನಗಳಲ್ಲಿ ಒಂದಲ್ಲ ಒಂದ್ ರೀತಿಲಿ ಯಾವ್ದೋ ಒಂದ್ ರೀತಿಲಿ ಎಲ್ಲಾರನ್ನೂ ಫಲಾನುಭವಿಗಳಾಗಿ ಮಾಡ್ಬೇಕನ್ನೋದು ನಮ್ಮ ಗುರಿ. ಅದಕ್ಕೋಸ್ಕರ ಈಗ ಏನೀಗ 6 ಸ್ವಾವಲಂಬಿ ಸ್ವಾರ್ಥಿ ಇದೆ, 800 1200 ಅಪ್ಲಿಕೇಶನ್ಸ್ ಬಂದಿವೆ. ಕೆಲವು ನಿಗಮಗಳಲ್ಲಿ ಒಂದೇ ಒಂದು ಗಂಗಾ ಕಲ್ಯಾಣ ಇದೆ.
800 1000 ಅಪ್ಲಿಕೇಶನ್ಸ್ ಬಂದಿದೆ. ಈ ಪರಿಶಿಷ್ಟ ವರ್ಗಗಳಲ್ಲಿ ಸ್ವಲ್ಪ ಜಾಸ್ತಿ ಇದಾವೆ, ಬೇರೆ ಬೇರೆ ಎಲ್ಲ ಕಡಿಮೆ ಇದೆ. ಸೊ ನಾವು ಹೇಗೆ ಇದನ್ನ ಬ್ಯಾಲೆನ್ಸ್ ಮಾಡೋದು, ಹೋಬಳಿ ಮಟ್ಟದಲ್ಲಿ ಕೊಡಬೇಕು, ಜಿಲ್ಲಾ ಪಂಚಾಯತ್ ಮಟ್ಟದಲ್ಲಿ ಕೊಡಬೇಕು, ತಾಲೂಕ್ ಪಂಚಾಯತ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಅದಕ್ಕೋಸ್ಕರ ನಮ್ಗೆ ತುಂಬಾ ಬೇಜಾರಾಗಿ ಇವತ್ತು ನಾವು ಎಲ್ಲ ಇಲಾಖೆಗಳಿಗೆ, ಎಲ್ಲ ಅಭಿವೃದ್ಧಿ ನಿಗಮಗಳು ಕೂಡ ಪತ್ರ ಈಗಾಗಲೇ ನಾವು ಪತ್ರ ಬರೆದಿದ್ದೇವೆ, ನಮ್ಮ ಹೆಚ್ಚುವರಿ ಬೇಕೇ ಬೇಕಂತ ಹೇಳ್ಬಿಟ್ಟು. ಯಾಕೆಂದ್ರೆ ಇಲ್ಲಿ ವಿಶೇಷವಾಗಿ ಕಡುಬಡವರು, ಕೂಲಿ ಕಾರ್ಮಿಕರು, ಸಣ್ಣ ಸಣ್ಣ ರೈತರು, ಅರ್ಹರು ಇರೋಂಥ ಜಾಗ ಇದು. ಕಲ್ಯಾಣ ಕರ್ನಾಟಕದಲ್ಲಿ ಅತಿ ಹಿಂದುಳಿದ ತಾಲೂಕಾಗಿರೋದ್ರಿಂದ ತುಂಬಾ ಅರ್ಹರು ಇಂಥ ಫಲಾನುಭವಿಗಳು ಆಗಂತ ಸಾಧ್ಯತೆಗಳು ಜಾಸ್ತಿ ಇದಾವೆ. ಅದಕ್ಕೋಸ್ಕರ ನೀವು ಕೊಟ್ಟಿರೋ ಏನು ಈ ಆಯ್ಕೆಗಳು, ಮಾನದಂಡಗಳು ಮತ್ತೆ ಇವು ಏನು ನಂಬರ್ಸ್ ಕೊಟ್ಟಿದ್ರೆ ಸಾಕಾಗ್ತಾ ಇಲ್ಲ. ಇನ್ನು ಹೆಚ್ಚಿನ ಇದರ ಹೆಚ್ಚುವರಿ ಅನುದಾನ ಕೊಟ್ಬಿಟ್ಟು ಎಲ್ಲರಿಗೂ ಉಪಯೋಗ ಆಗಂತ ಕೆಲಸ ಆಗ್ಬೇಕಂತ ಹೇಳ್ಬಿಟ್ಟು ಎಲ್ಲ ಮಂತ್ರಿಗಳಿಗೂ, ಎಲ್ಲ ಇಲಾಖೆ ಕಾರ್ಯದರ್ಶಿಗಳಿಗೂ, ಅಭಿವೃದ್ಧಿ ನಿಗಮದ ಕಾರ್ಯದರ್ಶಿಗಳಿಗೂ ಪತ್ರ ಮುಖೇನ ನಾವು ಈಗಾಗಲೇ ಕಳಿಸಿದೀವಿ. ಸೋಮವಾರ ಅಧಿವೇಶನ ಸ್ಟಾರ್ಟ್ ಆಗ್ತಾ ಇದ್ರೆ ಮತ್ತೆ ಎಲ್ಲರನ್ನು ಭೇಟಿ ಮಾಡಿ ನಾನು ಮತ್ತೆ ಒತ್ತಾಯ ಮಾಡ್ತೀನಿ. ಜೊತೆಗೆ ಮತ್ತೆ ಈ
ಅನುದಾನ ಯಾರು ನಾಗೇಂದ್ರ ಸರ್ ಕೇಳಿದ್ದು ಹೇಳ್ಬಿಟ್ಟು.
16ನೇ ತಾರೀಕು ಮತ್ತೆ ಬಜೆಟ್ ಇದೆ. ಮುಂದಿನ ಬಜೆಟ್ ಅಲ್ಲಿ ಕೂಡ ಸನ್ಮಾನ್ಯ ಬಡವರ ಬಗ್ಗೆನೆ ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತ ಅಭಿವೃದ್ಧಿ ನಿಗಮದ ವತಿಯಿಂದ ಈ ಹಳೆ ಬಾಕಿ ಇದ್ದಂತ 20, 21, 21, 22, 21, 22 ಸಾಲಿನ ಸುಮಾರು 7 ಜನ ಅಲ್ವಾ, 7 ಜನಕ್ಕೆ ಇವತ್ತು ಗಂಗಾ ಕಲ್ಯಾಣ ಇದರಿಂದ ಏನು ಬಾಕಿ ಉಳಿದಂತ ಪಂಪ್ ಮೋಟರ್ ಬೋರ್ವೆಲ್ ಹಾಕಿ ಪಂಪ್ ಮೋಟರ್ ವಿತರಣಾ ಕಾರ್ಯಕ್ರಮನ ನೀವೆಲ್ಲ ಆಗಮಿಸಿದಂತ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೂ, ನಮ್ಮ ಹಿತೈಷಿಗಳಿಗೂ ಮತ್ತು ನಮ್ಮ ಮುಖಂಡರಿಗೂ ಎಲ್ಲರಿಗೂ ವಂದನೆಗಳನ್ನು ತಿಳಿಸುತ್ತಾ, ಒಂದು ಹೆಸರು ಹೆಂಗಿದೆ, ಗಂಗಾ ಕಲ್ಯಾಣ.
20, 21, 21, 21, 22, 7 ಜನ.
ಅದು ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ನಿಜವಾಗ್ಲೂ ಇವತ್ತು ಗಂಗೆಯ ಒಂದು ಕೊರತೆ ಕಾಣ್ತಾ ಇದೆ. ಅಂಥದ್ರಲ್ಲಿ ಇವತ್ತು ಈ ಕಲ್ಯಾಣ ಆಗ್ಬೇಕು ಅಂತೇಳಿ ನನಗೆ ತುಂಬಾ ಅಂದ್ರೆ ತುಂಬಾ ಖುಷಿಯಾಗಿದ್ದೇನೆಂದ್ರೆ, ಶಾಸಕನಾಗಿ ದಿನಾ ಒಂದು ಕಾರ್ಯಕ್ರಮಗಳಿಗೆ ಒಂದೊಂದು ಏನೇನೋ ಉದ್ಘಾಟನೆಗಳು, ಫಂಕ್ಷನ್ಗಳಿಗೆ ಹೋಗ್ತಾ ಇರ್ತೀವಿ. ಮೊನ್ನೆ ನಿನ್ನಿಲ್ದ ಮೊನ್ನೆ ಮೊನ್ನೆ ಎಲ್ಲ ನಮ್ಮ ಜಾತ್ರೆಗಳೆಲ್ಲ ನಮ್ಮ ಹಳ್ಳಿಗಳಿಗೆ ಎಲ್ಲ ಜಾತ್ರೆಗಳಿದ್ವು. ಜಾತ್ರೆಗಳಿಗೆ ಹೋಗಂತ ಒತ್ತಡದಲ್ಲಿ ಕೂಡ ಒಂದ್ ಕಡೆ ಈಗ ಒಂದು ಸುಮಾರು 2 ತಿಂಗಳಿಂದ ನೆನೆಗುದಿ ಬಿದ್ದಿದ್ದ ಈ ಗಂಗಾ ಕಲ್ಯಾಣ ಯೋಜನೆ, ಹಳೆ ಯೋಜನೆ ಏನಿತ್ತು ಪರಿಶಿಷ್ಟ ಪಂಗಡಗಳದ್ದು ಮತ್ತೆ ಅಂಬೇಡ್ಕರ್ ನಿಗಮದ್ದು ಒಂದು 3-4 ನಿಗಮದ್ದು ಗಂಗಾ ಕಲ್ಯಾಣದ ಉದ್ಘಾಟನೆ ಇತ್ತು ಅವತ್ತು ಬೋರ್ವೆಲ್ ಕೊರ್ಸೋದಕ್ಕೆ. ಬೋರ್ವೆಲ್ ಅನ್ನ ತರಿಸಿ ಅವತ್ತು ಸಾಯಂಕಾಲ ನಮ್ಮ ದಿಬ್ದಳ್ಳಿ ನಮ್ಮ ಗ್ರಾಮಸ್ಥರೊಬ್ಬರ ಹಿರಿಯರ ಅಜ್ಜಿ ಗೌರಿ ಮೇಲೆ ಅವ್ರದ್ದು ಒಂದು ಇದರಲ್ಲಿ ಹೊಲಕ್ಕೆ ಇದ್ ಮಾಡ್ಬೇಕಿತ್ತು. ಸೊ ಹೋದಾಗ ನಾವು ಒಳ್ಳೆ ರೀತಿಲಿ ನಾವು ಬೇಡ್ಕೊಂಡು ಒಳ್ಳೇದಾಗ್ಲಿ ಅಂತೇಳಿ ಹೇಳಿದಾಗ ತುಂಬಾ ಚೆನ್ನಾಗಿ ನೀರ್ ಬಂತ ಅವತ್ತು ಬೋರ್. ಮೊದಲನೇದಾಗಿ ಅವತ್ತು ಉದ್ಘಾಟನೆ ಮಾಡಿದ್ದು ಮೊದಲನೇದು. ಯಾಕೆಂದ್ರೆ ಇಂಥ ಬರಗಾಲ, ಇಂಥ ಬಿಸಿಲು ಮತ್ತೆ ಇಂಥ ನೀರಿಲ್ದೇ ಇರೋಂಥ ಜಾಗಗಳಲ್ಲಿ ನಾವು ಉದ್ಘಾಟಿಸಿದ ಮೊದಲನೇ ದಿನನೇ ಮೊದಲನೇ ಬೋರೆ ತುಂಬಾ ಚೆನ್ನಾಗಿ ನೀರ್ ಬಂದಿದೆ ಅಂತ ಹೇಳಿ ಬಹಳ ಅಂದ್ರೆ ಬಹಳ ಸಂತೋಷ ಆಯ್ತು. ನಾನು ರಾತ್ರಿ ಎಲ್ಲ ಫೋನ್ ಮಾಡಿ ಅವ್ರಿಗೆ ಫೋಟೋಸ್ ವಿಡಿಯೋ ಕಳ್ಸಿ, ಇಲ್ಲ ಏನಾದ್ರು ಸುಮ್ನೆ ನೀರ್ ಏನಾದ್ರು ಮಾರಿ ಏನಾದ್ರು ಸುಮ್ನೆ
ಅಲ್ಲ, ಅದನ್ನೇ ಕಾದಿದ್ವಿ ನಾವು ಫಸ್ಟ್ ಪೂಜೆ.
ತೋರ್ಸ್ಬೇಡ್ರಿ, ಹಂಗ್ ಮಾಡ್ಬೇಡ್ರಿ ಅಂತೆಲ್ಲ ಹೇಳಿ ಖಾತ್ರಿ ಪಡಿಸ್ಕೊಂಡು ಮತ್ತೆ ಎರಡನೇ ಬೋರ್ ಕೂಡ ನಾನು ನಮ್ಮ ಡಿ ಸಿದ್ದಾಪುರದಲ್ಲಿ ನಮ್ಮ ಅಂಗವೈಕಲ್ಯತೆ ಇದ್ರೂ ಆದ್ರೆ ಬುದ್ಧಿ ಮಟ್ಟಕ್ಕೆ ಮತ್ತೆ ಒಂದು ಸಾಮಾನ್ಯ ಜ್ಞಾನಕ್ಕೆ ಸಾಮಾಜಿಕ ಜೀವನಕ್ಕೆ ಯಾವ್ದ್ರಲ್ಲಿ ಕಡಿಮೆ ಇರೋಂಥ ಬೋರೆ ಅಂತ ನೀವೆಲ್ಲ ಕೇಳಿದ್ರಿ. ಬೋರೆ ಸಿದ್ದಾಪುರದ್ದು ಅವ್ರದ್ದು ಎರಡನೇ ಬೋರ್ ಇತ್ತು. ಅವ್ರಿಗೂ ಪಾಪ ಫೋಟೋಸ್ ವಿಡಿಯೋಸ್ ಕಳ್ಸಿದ್ರೆ ಬಹಳ ಚೆನ್ನಾಗಿ ನೀರು ಬಂದಿದೆ ಅವ್ರಿಗೂ ಎರಡನೇ ಬೋರನ್ನು. ಅಂತ ಕ್ಲಿಷ್ಟ ಪರಿಸ್ಥಿತಿಯಲ್ಲಿ ಕೂಡ ನಾನು ಅತ್ಯಂತ ಯಶಸ್ವಿಯಾಗಿ ಒಂದು ರಾಜ್ಯನ ಇಂಥ ಭೀಕರ ಬರಗಾಲ ಪರಿಸ್ಥಿತಿಯಲ್ಲಿ ಕೂಡ ಅದ್ರದ್ದು ಗೊತ್ತಾಗದಂಗೆ ನೋಡಿ, ಬೇರೆ ಟೈಮಲ್ಲಿ ಏನಾದ್ರೂ ಆಗಿದ್ರೆ ಎಷ್ಟೊಂದು ಜನಕ್ಕೆ ಗೊತ್ತಾಗ್ತಾ ಇಲ್ಲ. ಇವತ್ತೆಲ್ಲ ಒಂಥರ ಅಪಹಾಸ್ಯ ಮಾಡ್ತಾರೆ ಗ್ಯಾರಂಟಿಗಳ ಬಗ್ಗೆ. ಆದ್ರೆ ಎಷ್ಟೊಂದು ಜನ ಬಡವ್ರಿಗೆ ಆಯ್ತಾ, ಆ ತಾಯಂದ್ರಿಗೆ 2000 ಬರೋದ್ರಿಂದ ಖಂಡಿತ ಅದ್ರದ್ದು ನೋವು ಕಾಣಿಸ್ತಾ ಇಲ್ಲ ಬರೋದು. ಮತ್ತೆ ಆ ಹೆಣ್ಮಕ್ಳು ಬಸ್ಸುಗಳಲ್ಲಿ ಯಾವುದೇ ಇದರಿಂದ ಸ್ವಾಭಿಮಾನದಿಂದ ಓಡಾಡ್ತಾ ಇರೋದ್ರಿಂದ ಆ ನೋವು ಕೂಡ ಬರೋದು ಛಾಯೆ ಕಾಣಿಸ್ತಾ ಇಲ್ಲ. ಮತ್ತೆ ತಿಂಗಳ ತಿಂಗಳ ಕರೆಕ್ಟಾಗಿ ಅಕ್ಕಿ ಮತ್ತೆ ಎಲ್ಲ ಆಹಾರ ಧಾನ್ಯಗಳು ಮತ್ತೆ ದುಡ್ಡು ಬರ್ತಾ ಇರೋದ್ರಿಂದ, ಮತ್ತೆ ವಿದ್ಯುತ್ತಿಂದು ವಿಶೇಷವಾಗಿ ಮನೆಗಳಲ್ಲಿ ಕರೆಂಟಿಂದು ಬಿಲ್ಲುಗಳು ಇದಾಗ್ತಾ ಇರೋದ್ರಿಂದ, ನಿರುದ್ಯೋಗ ಯುವಕರಿಗೂ ಸ್ವಲ್ಪ ಸಮಾಧಾನ ಆಗಿರೋದ್ರಿಂದ ಯಾರಿಗೂ ಅದ್ರ ಭೀಕರತೆ, ಬರದ ಭೀಕರತೆ ಗೋಚರಿಸ್ತಾ ಇಲ್ಲ ಸರ್. ಯಾಕಂದ್ರೆ 126 ವರ್ಷಗಳಲ್ಲಿ ಅತಿ ಹೆಚ್ಚು ಬರ ಬಂದಿದ್ರು ಕೂಡ ಇವತ್ತು ಒಂದು ಬಡವರ ಪ್ರಕಾರ ಸರ್ಕಾರ ನೀವಾರಿಸಿರೋ ಸರ್ಕಾರನೇ ಬಂದಿರೋದ್ರಿಂದ ಇವತ್ತು ಅತಿ ಹೆಚ್ಚಾಗಿ ನಮ್ಮನ್ನ ನೀವೆಲ್ಲ ಇಷ್ಟಪಟ್ಟಿದ್ದಕ್ಕೋಸ್ಕರ ಇವತ್ತು ಭೀಕರ ಬರ ಪರಿಸ್ಥಿತಿಯಲ್ಲಿ ಕೂಡ ಒಂದು ಯಶಸ್ವಿಯಾಗಿ ಸರ್ಕಾರನೇ ಒಂದು ಮುನ್ನಡೆಸ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು 16ನೇ ತಾರೀಕು ಮತ್ತೆ ಬಹುಶಃ 16ನೇ ಬಜೆಟ್ ಅನ್ಸ 15ನೇ ಬಜೆಟ್ ಮಂಡಿಸ್ತಾ ಇದ್ದಾರೆ. ಅದರಲ್ಲಿ ಕೂಡ ನಾವು ವಿಶೇಷವಾಗಿ ರೈತರಿಗೆ, ಬಡವರಿಗೆ ಹೆಚ್ಚಿನ ಆಸಕ್ತಿ ಮುತುವರ್ಜಿ ವಹಿಸ್ತಾರೆ ಅಂತೇಳಿ ನಾನು ತಿಳಿಸ್ತಾ, ಮತ್ತೆ ಸೋಮವಾರ ಅಧಿವೇಶನದಲ್ಲಿ ಕೂಡ ಒತ್ತಾಯ ಮಾಡ್ತೀವಿ ಇದಕ್ಕೆಲ್ಲ ಇನ್ನೂ ಹೆಚ್ಚುವರಿ ಕೊಡ್ಬೇಕಂತ ಹೇಳ್ತಾ, ಮತ್ತೆ ಎಲ್ಲ ಫಲಾನುಭವಿಗಳು ಅಷ್ಟೇ, ನನ್ನ ಮನವಿ ಅಷ್ಟೇ ಆಯ್ತಾ, ಎಲ್ಲ ಮುಖಂಡರುಗಳಿಗೂ ಅಷ್ಟೇ ಆಯ್ತಾ. ನಾವೆಲ್ಲ ಬೇರೆ ಬೇರೆ ರೀತಿ ಅಟ್ಲೀಸ್ಟ್ ಇವತ್ತು ನಾವು ನೀವೊಂದು ಬೈಕಲ್ಲಿ ಬರೋಕ್ಕೆ ಒಂದು ಕಾರಲ್ಲಿ ಬರಂತ ನೀವು ಇದ್ದೀರಂತಂದ್ರೆ ಅಟ್ಲೀಸ್ಟ್ ನೀವು ನಿಜವಾಗ್ಲೂ ಒಂದ್ ಸ್ವಲ್ಪ ಜೀವನದಲ್ಲಿ ಏನೋ ಒಂಚೂರು ಮುಂದೆ ಬಂದಿರ ಅಂತೇಳಿ ಇಂಥವ್ರನ್ನ ಆಯ್ಕೆ ಮಾಡ್ಬೇಕಾದ್ರೆ ನೀವೇ ನಿರ್ಧಾರ ಮಾಡ್ಬೇಕು. ಯಾಕೆಂದ್ರೆ ಇಂಥದ್ದು ಆಯ್ಕೆ ಮಾಡೋದ್ರಲ್ಲಿ ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ನಾವು ತುಂಬಾ ನಿರ್ಗತಿಕರು, ಬಡವರು ಭಾಳ ಜನ ಇದ್ದಾರೆ. ನನಗೆ ಎಲ್ಲೂ ನೋಡಿದ್ರು ಅವ್ರ ಪತ್ರಗಳು ಇಟ್ಕೊಂಡು ಬಂದ ಮನೆ ಹತ್ರ ಬಂದಾಗ ಅಸಹಾಯಕರ ಕೇಳೋದು ತುಂಬಾ ಬೇಜಾರಾಗುತ್ತೆ. ಅದಕ್ಕೋಸ್ಕರ ನಮ್ಮ ಎಲ್ಲ ಮುಖಂಡರುಗಳಿಗೂ ಮನವಿ, ನಿಮ್ ನಿಮ್ ಭಾಗದಲ್ಲೇ ನೀವೇ ಒಂದು ನಿರ್ಧಾರ, ದೃಢ ನಿರ್ಧಾರ ಮಾಡಿ ಅರ್ಹರನ್ನ ಆಯ್ಕೆ ಮಾಡೋದಕ್ಕೆ ನೀವೆಲ್ಲ ಸಹಾಯ ಮಾಡ್ಬೇಕಂತ ಕೇಳ್ತೀನಿ. ಯಾಕಂದ್ರೆ ತುಂಬಾ ಜನ ಅರ್ಹರಿಗೆ ಇದು ಫಲಾನುಭವಿಗಳಾಗಿ ಅವ್ರಿಗೆ ನಿಜವಾಗ್ಲೂ ಉಪಯೋಗ ಆಗ್ಲಿ ಅಂತೇಳಿ ನಾನು ಕೇಳ್ಕೊಂತೀನಿ. ಮತ್ತೆ ಎಲ್ಲವೂ ನೋಡಿ ಎಷ್ಟು ಒಳ್ಳೆ ಕ್ವಾಲಿಟಿ ISI mark ಇರೋಂಥದ್ದು, ಉತ್ತಮ ಉತ್ಕೃಷ್ಟ ಗುಣಮಟ್ಟದ ಇದನ್ನ ಸರ್ಕಾರ ಒದಗಿಸ್ತಾ ಇದೆ. ಇದರಿಂದ ನಿಜವಾಗ್ಲೂ ಅವ್ರ ಜೀವನ ಮಟ್ಟ ಸುಧಾರಿಸಲಿ ಅನ್ನೋದಷ್ಟೇ ಉದ್ದೇಶ. ಸೊ ಅದಕ್ಕೋಸ್ಕರ ಇದನ್ನ ಎಲ್ಲ ನಮ್ಮ ಮುಖಂಡರುಗಳು ಇದನ್ನ ಯಾವುದೇ ರೀತಿ ಬೇರೆ ರೀತಿ ಉಪಯೋಗ ಮಾಡ್ದಂಗೆ ನಿಮ್ಮ ಬೋರ್ವೆಲ್ಗಳಲ್ಲಿ, ನಿಮ್ಮ ಜಮೀನುಗಳಲ್ಲಿ ಉಪಯೋಗಿಸ್ಕೊಂಡು ನಿಮ್ಮ ಜೀವನ ಮಟ್ಟ ಸುಧಾರಿಸ್ಕೋಬೇಕಂತ ಹೇಳ್ತೇನೆ. ಅದ್ರ ಜೊತೆಗೆ ಒಂದು ಎಚ್ಚರ ಕೂಡ ಕೊಡ್ತೀನಿ ನಾನು. ಮತ್ತೆ ಏನಪ್ಪಾ ಅಂತಂದ್ರೆ ಯಾವುದೇ ರೀತಿ ಅವ್ಯವಹಾರಗಳಿಗೆ ಅವಕಾಶ ಕೊಡೋದಿಲ್ಲ. ಕೆಲವು ಕಡೆ ನನಗೆ ವಿಷಯಗಳು ಕೆಲವು ಸರಿ ಹೇಳ್ತಾರೆ, ಅದು ಎಷ್ಟು ನಿಜ ಸುಳ್ಳು ಗೊತ್ತಿಲ್ಲ. ಕೆಲವ್ರು ಮಾರ್ಕೊಂತಾರೆ, ಕೆಲವ್ರು ಬೇರೆ ಹೆಸ್ರಿಗೆ ಮಾಡ್ಕೊಂತಾರೆ, ಅದನ್ನ ಏನೇನೋ ದುರುಪಯೋಗ ಪಡಿಸ್ಕೊಳ್ತಾರೆ ಅಂತೇಳಿ. ನಮ್ಮ ಅವಧಿಯಲ್ಲಿ ಈ ಥರ ದುರುಪಯೋಗಕ್ಕೆ ನಾನು ಖಂಡಿತ ಯಾವ ಕಾರಣಕ್ಕೂ ಅವಕಾಶ ಕೊಡೋದಿಲ್ಲ ಅಂತ ಇದು ಮಾತ್ರ ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ. ಇದು ನಿಜವಾಗ್ಲೂ ಇದು ಸರ್ಕಾರ ಲಕ್ಷಗಟ್ಟಲೆ ಖರ್ಚು ಮಾಡಿ ಬಡವರಿಗೆ ಉಪಯೋಗ ಅಂತ ಕೆಲಸಗಳು ಮಾಡ್ತದೆ. ಇದನ್ನು ಅವ್ಯವಹಾರಕ್ಕೆ ಮತ್ತು ಇದನ್ನು ದುರುಪಯೋಗ ಪಡಿಸ್ಕೊಳ್ಳೋಕ್ಕೆ ಖಂಡಿತ ನಾವು ಅವಕಾಶ ಕೊಡೋದಿಲ್ಲ. ನಾನೇ ಖುದ್ದಾಗಿ ಎಲ್ಲದ ಲೀಸ್ಟ್ ತಗೊಂಡು GPS photos ಹಾಕ್ಸ್ಕೊತೀವಿ, ಸ್ಯಾಟಲೈಟ್ ಇಮೇಜಸ್ ತೊಗೊತೀವಿ, ಆಯಿತಾ? ಎಲ್ಲಿ ಯಾರಿಗೆ ಕೊಟ್ಟಿದ್ದೀವೋ ಅವರೇ ಆ ಫಲಾನುಭವಿಗಳಂತ ಖಾತ್ರಿ ಮಾಡ್ಕೊಳ್ತೀವಿ. ಮುಂದಿನ ದಿನಗಳೆಲ್ಲ ಅದಕ್ಕೆ ತಕ್ಕನ ನೀವು ಕೂಡ ಸಹಕಾರ ಕೊಡಬೇಕು ಅಷ್ಟೇ ಉದ್ದೇಶ. ಇಷ್ಟೇ, ನಿಮಗೋಸ್ಕರ ಸರ್ಕಾರ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತದೆ, ಉಪಯೋಗಿಸ್ಕೊಂಡು ನಿಮ್ಮ ಜೀವನ ಮಾತ್ರ ಸುಧಾರಿಸ್ಕೊಳ್ಳಿ ಅಷ್ಟೇ ನಾನು ಹೇಳೋದು. ಎಲ್ಲರಿಗೂ ಒಳ್ಳೆಯದಾಗಲಿ.
ಪೇಮೆಂಟ್ಸ್ ಎಲ್ಲ ಉಳ್ಕೊಂಡಿದ್ದಾರೆ.
ಇಲ್ಲ ಅಣ್ಣ, ಸ್ವಲ್ಪ ಮೀಟ್ ಮಾಡಿ ಯಾವ್ದ್ರಲ್ಲಿ ಅವಶ್ಯಕತೆ ಐತೆ ಏನು ಅಂತ ಕೇಳಿ.
ಹ್ಞೂ. ಅಣ್ಣ, ಇವಾಗ ಅಲ್ಲಿರೋದು ಗ್ರೀನ್ ವರ್ಕ್ ಐತೆ, ಪೇಂಟಿಂಗ್ ಐತೆ.
ಒಂದು ಅಲ್ಲ, ಅದು ರೈಟು. ನಾವು ಯಾವ ಟೈಪ್ ಕೊಡ್ಬೋದು ಅನುದಾನ, ಶಾಸಕರ ಅನುದಾನನ ಹೆಂಗ್ ಕೊಡ್ಬೋದು ಅನ್ನೋದು ಸ್ವಲ್ಪ ತಿಳ್ಕೊಂಡು ಗೈಡ್ಲೈನ್ಸ್.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಯಾಕಂದ್ರೆ ಈಗ ಅದಕ್ಕೊಂದು ಗೈಡ್ಲೈನ್ಸ್ ಇರ್ತತೆ, ಯಾವ ಟೈಪ್ ಕೊಡ್ಬೇಕು ಏನು ಅಂತ. ಈಗ ನಿಮಗೆಲ್ಲ ದೇವಸ್ಥಾನಗಳಿಗೆ ಅವಕ್ಕೆಲ್ಲ ಹೇಳಿದ್ವಿ ಮೊನ್ನೆ, ದ್ವಾರ ಬಾಗಿಲಿಗೆ ಅವಕ್ಕೆಲ್ಲ ಅವೆಲ್ಲ ಎಂಥದ್ದು ಧಾರ್ಮಿಕ ದತ್ತಿಯಿಂದ ಶಾಂಕ್ಷನ್ ಮಾಡಿಸಿದ್ವಿ. ಇವ್ರಿಗೆ ಏನು ಅನುದಾನದಲ್ಲಿ ಕೊಡ್ಬೋದು ಅನ್ನೋದನ್ನ ಸ್ವಲ್ಪ ಶಾಸಕರ ಹತ್ರ ಡಿಸ್ಕಸ್ ಮಾಡಿ ನೀವು ಸ್ವಲ್ಪ ಫಾಲೋಅಪ್ ಮಾಡಿ. ಎಲ್ಲ ಅವ್ರೇನು ಬರೋದು ಬೇಡ, ನೀವು ಫಾಲೋಅಪ್ ಮಾಡಿ. ಕೊಡ್ಸೋ ವ್ಯವಸ್ಥೆ ಮಾಡಿ. ಎಷ್ಟು ಸಾಧ್ಯನೋ ಅಷ್ಟು.
ಹ್ಮ್.
ನಾವು ಇಷ್ಟ ಅಂತ ಹೇಳಲ್ಲ, ಏನು ಸಾಧ್ಯ ಇದೆನೋ ಅಷ್ಟು ಮಾಡ್ಸಕ್ಕೆ ಇದು ಮಾಡ್ತೀವಿ. ಇವ್ರು ಅಣ್ಣರು ನಮಗೆ ಫಾಲೋಅಪ್ ಮಾಡ್ತಾರೆ.